ಅಲ್ಲ, ಇವ್ನಿಗೆ ಯಾರು ಹೋಗಿ ಬಂದಿರೋದು? ಇವ್ನಿಗೆ ಯಾರು ಹೋಗಿ ಮುಟ್ಕೊಂಡು ಹಿಂಗೆ ಆಡ್ತಾ ಕೂತಿದ್ದಾನು? ಐಥು, ಯಾವ ಮಕ್ಕಳ ಯಾವ ಮರಿಯ ಇವೆಲ್ಲ ಯಾಕೆ ಎತ್ತೆ ಯಾಕೆ ಸಾಕ್ತಿ ಅನಿಸ್ತಾ ಕೂತದೆ ಈಗ ಬೇರೆ ನನಗೆ. ಗ್ಯಾಸ್ ತೀರೋಗಿ ಹದಿನೈದು ದಿನ ಆಯಿತು. ಯಾವ ನನ್ನ ಮಗನಾರೇ ಬಂದು ತಾಳು ನಮ್ಮವ್ವ ಹಿಂಗೆ ಅವಳೆ ಹಿಂಗೆ ಎಲ್ಲಿ ಕಷ್ಟಪಟ್ಟಳು, ಮಳೆ ಬೇರೆ ಇಟ್ಕೊಂಡದೆ, ಸೌದೆ ಎಲ್ಲಿ ತಂದಳು, ಸೊಪ್ಪು ಎಲ್ಲಿ ತಂದಳು, ಹೆಂಗೆ ಮಾಡಳು ಅಂದನೆಯಾ. ಅದು ಯಾವಳ ಗುಡ್ಸಟ್ಟಿ ಕಟ್ಕೊಂಡು ಹೊಲ ಆಡ್ಕೊಂಡು ಕೂತವನೆ. ಇವತ್ತು ನಾಳೆ ಇವತ್ತು ನಾಳೆ ಅನ್ಕೊಂಡು ಬಂದು ಇಲ್ಲ ಏನೂ ಇಲ್ಲ. ಹೆಂಗೆ ಮಾಡ್ಕೊಂಡು ಮಟ್ಕೊಂಡು ಹೋಗ್ಬೇಕು, ಹಾಂ ಹೆಂಗೆ ಮಾಡ್ಕೊಂಡು ಮಟ್ಕೊಂಡು ಹೋಗ್ಬೇಕು? ಈ ಮುರುಗುದಿರಲ್ಲ, ಈ ನನ್ನ ಹಾಟ್ ಕಲ್ದಿರಲ್ಲ, ಈ ಬುದ್ಧಿ ಕಲ್ತ್ಕೊಂಡು ಎತ್ತವನ್ಗೆ ಇಟ್ಟಾಕರ ಇವರು ಇಟ್ಟ ಬರ್ಲಿ ಅವನಿಗೆ ಕಿತ್ತೋಗಿರೋದ್ರಲ್ಲಿ ಮೊಕ ಕೆರೆದು ಕಳಿಸ್ತೀನಿ, ಕಿತ್ತೋಗಿರೋ ತಗೊಂಡು ಬಾರ್ಸ್ ಕಳಿಸ್ತೀನಿ, ನಮ್ಮ ಮನೆ ಕಾಲ ಹಾಕಕ್ ಬಿಡಕ್ಕಿಲ್ಲ. ಓ ಹಿಂಗ ಮಾಡೋದಿವ್ನ ನಾಳೆ ಇವತ್ತು ನಾಳೆ ಇವತ್ತು ಅನ್ಕೊಂಡು ನಾಟಕ ಆಡ್ತಾ ಕೂತವನಲ್ಲ. ಇನ್ಯಾವಾಗ ಬಂದನಂತೆ? ಹಾಂ, ಇನ್ಯಾವಾಗ ಬಂದನಂತೆ? ಬರ್ಲಿ ಅವನು, ಕಾಸು ಕೇಳಕ್ ಮಾತ್ರ ಬಂದ್ಬಿಡ್ತಾನೆ ದೊಡ್ಡದಾಗೆ. ಹಾ, ನನ್ನ ಹಾಟ್ಕಳ ಮಾನ್ಗಿಟ ನಾಟ್ಕಳ. ಹಂಗ ನನ್ನ ಮಗ ಮಾಡ್ಕೊಂಡು ಮುಟ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಿದ್ದ. ಅದೆಲ್ಲಿ ನನ್ನ ಮಗಳನ್ನ ನನ್ನ ಮಗನ ಜೊತೆ ಹಾಕೊಂಡ್ಲು ಆ ಗುಡ್ಸಟ್ನ ಸೌತಿ ಕರ್ಕೊಂಡೋಗಿ ನನ್ನ ಮಗನ ನನ್ನಿಂದ ದೂರನೇ ಮಾಡ್ಬಿಟ್ಲು. ಇವತ್ತು ನಾನು ಅನುಭವಿಸ್ತಾ ಕೂತೀವಿನಿ. ಆ ಏನು ಸಾಲ ಬೇರೆ ಮಾಡ್ಬಿಟ್ಟು ಹೋಗವ್ನೆ, ಸಾಲದಲ್ಲಿ ಬಂದು ಬಂದು ಮನೆ ಮುಂದೆ ನಿಂತವ್ರೆ. ಯಾರು ತೀರ್ಸರು ಸಾಲವ? ಯಾರು ತೀರ್ಸರು? ಅವ್ರವ್ವ ಅವ್ರವ್ವನ ಗಂಡ ತೀರ್ಸನ, ಅವ್ರವ್ವನ ಮಿಂಡಿ ತೀರ್ಸನ. ಸಾಲ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡು ಗಂಡನ ಕುಣ್ಸ್ಕೊಂಡು ಕೂತವಳಲ್ಲ ಅವಳು. ಬರ್ಲಿ ಅವಳನ್ನ ಮಾಡ್ತೀನಿ ಅವಳನ್ನ. ಈ ನನ್ನ ಹಾಟ್ಗಳನ್ನ ಮೊದಲು ಮಾಡಬೇಕು ಸರಿಯಾದ ಕೆಲಸವ. ಓ ಏನು ಕುಣ್ಸ್ಕೊಂಡು ಕುಣ್ಸ್ಕೊಂಡು ಇಟ್ಟಾಕೊಂಡು ಸಾಕೋಯ್ತಾ ಇದ್ದಾನೇನೋ. ಅದೇ ಹಣೆ ಬರ ಇರೋಳ ಅವಳು ತಂಗಿ ಅವಳೆ ತಾಳು. ಮದುವೆ ಮಾಡದ ಮುಂಜಿ ಮಾಡದಂತ ಅನ್ನಾರ್ದನೆಯ. ತನಗೆ ಬೇಕಾಗಿತ್ತೇನ ಮದುವೆ ಕಟ್ಕೊಂಡು ಎದ್ದ. ನಮ್ನ್ಯಾರು ನೋಡೋರ್ ದಿಕ್ಕಿದರು, ನಮ್ನ್ಯಾರು ನೋಡೋರ್ ದಿಕ್ಕಿದರು. ಅಲ್ಲ, ಡಿಪೋದಲ್ಲಿ ಅಕ್ಕಿ ಬಂದು ಎಷ್ಟು ದಿನ ಬಂತು ಅದು ಅಕ್ಕಿ ರಾಗಿ. ಇವ್ರ ಅಪ್ಪ ನನ್ನ ಮಗನಾರೆ ಒಂದಿಷ್ಟಾಗ್ಲ ಆಸ್ತಿ ಮಾಡಿದ್ನಿಲ್ಲ, ಮಾರ್ಕೊಂಡು ಕೇರ್ಕೊಂಡು ಇಸ್ಮಿಟ್ ಆಡ್ಕೊಂಡು ಸಾಯಗಡ ಕುಡ್ಕೊಂಡ್ ಪಡ್ಕೊಂಡು ಸತ್ತ. ಮಗನಾರೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅವನೇ ಅಂತ ಅಂದ್ರೆ ಇವನು ಅವನಿಗೆ ತತ್ತಷ್ಟು ಮುದವಿ. ಎಷ್ಟು ಹೇಳಿದ್ರು ಕೇಳಲಿಲ್ಲ, ಎಷ್ಟು ಮಾಡಿದ್ರು ಕೇಳಲಿಲ್ಲ. ಇಸ್ಕೂಲ್ಗೆ ಹೋಲ ಅಂದ್ರೆ ಇಸ್ಕೂಲ್ಗೆ ಹೋಗ್ಲಿಲ್ಲ. ಅವ್ನು ಸರಿ ಸಮದರೆಲ್ಲ ಬಾಳ್ಕೊಂಡು ಬದ್ಕೊಂಡು ಬುದ್ಧಿನ ನೋಡ್ಕೊಂಡು ಪ್ಯಾಟ್ ಕಿಟ್ಕೊಂಡು ಸೇರ್ಕೊಂಡು ಉದ್ಧಾರ ಆಗವೆ. ಈ ನನ್ನ ಮಗ ಅವ್ನು ಕೆಲಸ ಮಾಡಲಿಲ್ಲ, ಕೇಮೆ ಮಾಡಿಲ್ಲ. ಅಪ್ಪ ಯಾವ ಥರ ಮಾಡಿದ್ನ ಅದೇ ಥರ ಮಾಡಿದ ತಿನ್ಕೊಂಡು ಮನೇಲಿ ಕಾಲ ಕಳ್ಕೊಂಡು ಚಂದಿಗಳು ಸುತ್ಕೊಂಡು ಪಾಲ್ ದೊಡ್ಕೊಂಡು ಇಸ್ಕಿಸ್ಮಿಟ್ ಹಾಕೊಂಡು ಕಾಲ ಕಳ್ದ. ಯಾವಳ ಸಿಕ್ಕುದು ಕರ್ಕೊಂಡು ಇದ್ದ. ನಮ್ಮ ನೋಡೋ ದಿಕ್ಕಿಲ್ದಂಗೆ ಆಗವ್ರು ಈಗ. ಏನು ಮಾಡೋದು? ನಾನು ಈ ವಯಸ್ಸಲ್ಲಿ ಒಲೆ ಮುಂದೆ ಬೇಯ್ಕೊಂಡು ಸಾಯ್ಬೇಕು. ಹಾಂ, ಇದು ಯಾವ ಹಣೆ ಬರವ ನನಗೆ? ಹಾಂ, ಇದು ಯಾವ ಹಣೆ ಬರವ? ನಂದಿನಿ, ನೇ ಅದೆತ್ತಾಗೋದುಣ್ಣೆ ಇವಳಂತ ಒಂಚೂರು ಬಗ್ಗಕ್ಕಿಲ್ಲ ಇವಳು. ಮನೆ ಮನೆ ಮುದ್ದೆ ಮಾರಿ ಗುಡಿಲಿ ಇದ್ದೆ ಅಂತ. ಅದೇ ತಗೋದೆ ಸಾರು ಮಾಡ್ಬಿಟ್ಟು ಬಾ, ಸೀತಾ ಕೂತ ಸಾರು ಸಾರು ಹಿಡ್ಕೊ ಬೈಲಿ. ನಾನು ಮಾಡಿ ಅಡ್ಕಬೇಕು ಒಂದಾರ ನೆಟಕ್ ಬುದ್ಧಿ ಕಲೀನಿಲ್ಲ. ಎತ್ತಾಗೋದ್ಲು ಅಲ್ಲ ಕಾಣಲ್ಲ ಇವಳು. ಅದಕ್ಕೆ ನೀವು ಕಿರ್ಚ್ಕೊಂಡು ನೀನು. ಏ ನೀನೇ ಸರಿಯಾ ಕಿರ್ಚ್ಕೊತಿದ್ದಲ್ಲ, ಚೆನ್ನಾಗಿ ಕಿರ್ಚ್ಕೊತಿದ್ದಲ್ಲ ಬಿಡು ನೀನು. ಏನಾದ್ರೂ ಆಗ್ಲಿ ರಂಗನೆ ಬಿಡ್ತಿಲ್ವಲ್ಲಿ ಬಾಗಿಲು ತರ್ಸ್ಬಿಟ್ಟು. ಏನಂಗಡಿ ನೀನು ಸಂಜೆ ಗಂಟೆ ಕೈಯ ಕೈ ಅಂತಿದ್ದಲ್ಲ, ಅದಕ್ಕೆ ಎಲ್ರು ಪಾಪ ನನ್ನ ಮೇಲೆ ಬಿಟ್ಟಿ. ಅಣ್ಣ ಮೂರು ಸಲ ಆದ್ರೆ ಬರ್ದೇ ಹೋಗ್ಬಿಟ್ರೆ ಬರೀ ನೀನು ನನ್ನ ಮೇಲೆ ಬಿಡ್ಬೇಡ ನೀನು. ನಿನ್ನ ಮಗನ ಜೊತೆಗೆ ಹೋಗಿ ಇರುವಾಗು ನೀನು. ಹಂಗ ಆಡವಳು ನಂಗೇನ್ ಮಾಡ್ತೀನಿ ಅಂತ ಗಾಡಿ ನೀನು. ಅದ್ಯಾಕಣೆ ವಾ ಸಾರು ಮಾಡ್ಬಿಟ್ಟು ಅಷ್ಟೊತ್ತಿನಲ್ಲಿ ಓದಿಲ್ಲ ನೀನು. ಬಂದು ಸಾರು ಮಾಡ್ಬೇಕಾಯ್ಕಿಲ್ವ ನಿನ್ಗೆ? ನಾನೇ ಸಾಯನ ಎಲ್ಲಕ್ಕೂ ಅದಕ್ಕೆ ಕರ್ದೆ. ಅಲ್ಲ, ನೀ ಇಲ್ಲೇ ಕೂತಿದ್ಯಲ್ಲ, ಇಳ್ಬಿಟ್ರೆ ಐಕಿಲ್ವಾ? ಅದಕ್ಕೊಂದು ಆಡ್ಬೇಕಾ? ನಿನ್ ಕೈ ಸಾವ್ದೋಗ್ಬಿಟ್ಟದೇನೋ ಇಳ್ಬಿಟ್ರೆ. ನಾನೇ ಮಾಡಿದ್ರೆ ನಾನೇ ಇಳ್ಬೇಕು. ಇದು ಯಾಕಂಗಡಿಯ ಕಾಣೆ ನೀನು? ಅಣ್ಣೇ ನನಗೆ ಬರ್ಬಾರ್ದು ಬಂದ್ಬಿಡ್ತ ಹಂಗ ಆಡ್ತೀನಿ. ನಿಮ್ಮ ಅಣ್ಣ ತಂತಂದು ಅಡ್ತಾನೆ, ನೀನ್ ತಂತಂದು ಅಡ್ತಿದ್ಯಲ್ಲ, ಅದಕ್ಕೆ ತಿಂದು ತಿಂದು ನನಗೆ ಜಾಸ್ತಿ ಆಗ್ಬಿಡ್ತ ಕೊಬ್ಬು, ಅದಕ್ಕೆ ಕುಡಿತೀನಿ. ಏ ಬಾ ಕಲ್ಗಿಲ್ಸ್ಬಿಟ್ಟು ಯಾರ ನಿನ್ನ ಮನ್ ಬುದ್ಧಿನೇ ಕಲ್ತ್ ಕಲ್ತ್ಕೊಂಡರು ಸಾರಿ ಇಳ್ಕು ಸೀದೋದು. ಏ ನಿಮ್ಮ ಅಪ್ಪ ಏನು ಮಾಡಿ ಮಟ್ಟಿ ಗುಡ್ಡಿ ಹಾಕ್ಬಿಟ್ಟೋಗಿಲ್ಲ, ಬೇಸಿ ಬೇಸಿ ನಿನ್ಗೆ ಹಾಕಕ್ಕೆ. ಮಾತಾಡಂಗಿಲ್ಲ ಮಾತ್ರ ಮಾತಾ ಮಾತಾಡ್ಬಿಟ್ರಿ ನಿಮ್ಗೆಲ್ಲ ಕ್ಯಾಣ ಬಂದ್ಬಿಡ್ತದೆ ಅಣ್ಣ ತಂಗಿಗೆ ಎಲ್ಲವ. ಅಯ್ಯ ಸುಮ್ ಕೂತ್ಕೊಳ್ಳಿ, ನಮ್ಮ ಮನೆಗೆ ಬರಕತೆ. ಸಾರ್ ಏನು ಗೊಣ ಗೊಣ ಅಂತಿದ್ದಿಲ್ಲ ನೀನು? ಅಲ್ಲ ಸಾರ್ ನೋಡು ಇನ್ನೂ ಮಳ್ಳೆ ಇಲ್ಲ, ನೀನು ಸಾರು ಇಳ್ಕು ಸಾರು ಇಳ್ಕು ಅಂತ ನಮ್ಮವ್ವ ಯಾವತ್ತು ಹಿಂಗೆ ಆಡ್ಕೊಂಡು ಏನು ಯಾಕಂಗ ಆಡಾರೋ ಇವ್ರೆಲ್ಲವ. ಶಿವ ಅಣ್ಣ ಸರಿಯಾಗಿ ಮಾಡ್ಬಿಟ್ಟು ಹೋಗವನೆ, ಅದಕ್ಕೆ ನಿನ್ಗೆ ಏನು ಕ್ಯಾಣ. ಈಗಿನ ಕಾಲದ ಮಕ್ಕಳು ಒಂದು ಕೆಲಸ ಇಡಂಗಿಲ್ಲ ಏನಿಲ್ಲ ಕ್ಯಾಣ. ಇಷ್ಟು ಉದ್ದಾವ್ರೆ ಇವ್ರಿಗೆ ಮಾಡಿ ಮಾಡಿ ಮುಂದಕ್ಕೆ ಇಕ್ಬೇಕು, ಆಗ ಚಂದ ಇವ್ರಿಗೆ. ಹೆಂಗಾರ ಸಿದೋಗ್ಲಿ ಹಂಗಾರ ಮಟ್ಟಿ ನನ್ಗೇನ. ಬಾಣೆಲಿ ಅಕ್ಕಿ ತೊಳ್ದಾಕು ಓಡುವೆ ಆ ಕಡೆಗೆ ಈ ಕಡೆಗೆ ಅವ ತೊಳ್ದಾಕು ನೀನು ಕೆಲಸ ಬೇಕತ್ತ ನನ್ಗೆ. ಏನ್ ಬಟ್ಟೆಗಳೆಲ್ಲ ಒಗಿಬೇಕಂತ ನೀರ್ ಬಂದವೆ. ಬಾಣೆ ನೇ ಮಗ ಬಾ ಅಕ್ಕಿ ಹಾಕ್ಬಿಟ್ಟು ಹೋಗು ಬೈಲಿ. ಮಾಡಿದ್ರು ಮಾಡು, ಮಾಡಿದ್ರೆ ಇಲ್ಲ. ಬಾಣೆ ಮಗ ಅದಕ್ಕೆ ಮಗ ಹಿಂಗಡಿ ವಯಸ್ಸಾದ್ರೂ ನೆಮ್ಮದಿನೇ ಇಲ್ವಲ್ಲ ನನ್ಗೆ, ನೆಮ್ಮದಿನೇ ಕೊಡಕ್ಕಿಲ್ವಲ್ಲ. ನಾನು ಬೇಯಿಸಿ ಬೇಯಿಸಿ ಸಾಕಾಯ್ತು, ಹೋಗತ್ತಾಗಿಲ್ಲ, ಕಣ್ಣು ಕಾಣಕ್ಕಿಲ್ಲ ಏನಿಲ್ಲ ನನ್ಗೆ. ನನ್ಗೆ ಯಾವ ಹಣೆ ಬರವ ನನ್ಗೆ? ಹಾ ಮನೇಲಿ ಒಂದು ಗ್ಯಾಸ್ ಇಲ್ಲ ಏನಿಲ್ಲ, ಒಂದ್ ಬಂದಾಗ ಸಾಲ ಮಾಡಿ ಮಾಡಿ ಕೊಡ್ತಿದ್ದಿಲ್ಲ ಮಗನ್ಗೆ. ಸೊಸೆನ ಅವಳಲ್ಲ ಕರ್ಕೊಂಬಂದು ಮಾಡಿಸ್ಕೊಂಡು ಹಾಕಿಲ್ವ ನಿನ್ಗೆ? ನಾನು ಒಬ್ಳಿದ್ದಾನ, ನಾನು ಒಬ್ಳಿವ್ನಿ ಹತ್ಕಂಗ ಆಡ್ತಿದ್ದಿ. ಅವಳ ಕಟ್ಕ ಬಂದವನಲ್ಲ ಮಾಡಿಸ್ಕೊಂಡು ಉಣ್ಣು ಮಾಡ್ಕೊಡ್ತಾಳಂತೆ. ನಿನ್ಗೂ ಗೊತ್ತಾಯ್ತದೆ ಮಗಳ ಹೆಂಗೆ ಸೊಸೆ ಹೆಂಗೆ ಅಂತ. ಹ್ಞೂ ಏನು ನಾನು ಹೋಗಿ ಹೆಣ್ಣು ನೋಡಿ ಮದುವೆ ಮಾಡ್ಕೊಂಡು ಕರ್ಕೊಂಡು ಊರಿಗೆಲ್ಲ ಊಟ ಹಾಕೊಂಡು ಬಂದಿನಲ್ಲ, ಅದಕ್ಕೆ ಅವಳನ್ನ ಕರ್ಕೊಂಡು ಇಟ್ಟು ಮಾಡಿಸ್ಕೊಂಡ್ತೀನಿ. ಹ್ಞೂ
ಅವ್ವ
ಓಹೋ ಬಪ್ಪ ಬಾ ಕುಲ್ಪುತ್ರ ಬಾ, ನಿನ್ನ ಎತ್ತಿ ಬೆಂಕಿ ಹಾಕ ನನ್ನ ಹಾಡ್ಕಳ್ಳೆ ಕಾಳು ಮುದ್ಬಿಡಿದ್ರೆ ಯಾಕೆ ಹುಟ್ಟಿದ್ರಿ ನೀವೆಲ್ಲವ? ಯಾಕೆ ಹುಟ್ಟಿದ್ರಿ ನೀವೆಲ್ಲವ? ಇದ್ರೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡಿರ್ಬೇಕು. ಈ ಮುದುಕಿಯ ಜೀವ ತೆಗಿತಾ ಕೂತಿದ್ರಲ್ಲ ಯಾಕುರ್ಲ?
ಯಾಕಂದವ ಇನ್ನೂ ಮನೆಗೆ ಕಾಲಾಕಿಲ್ಲ, ಆಲೆ ಜಗಳ ತೆಗಿತಿದ್ದಿಲ್ಲವ ನೀನು? ಆಗ್ಲೇ ಏನಾಯ್ತು ನಿನ್ಗೆ? ಇನ್ನೂ ಮನೆಗೆ ಕಾಲಾಕಿಲ್ಲ, ಆಲೆ ಜಗಳ ಆಡ್ತಿದ್ದಿಲ್ಲವ? ಏ ಯಾಕೆ ಕಣವ ಸುಮ್ಮನೆ ಹೊಂಟೋಗತ್ತ ನಾನು.
ಓಲಾ ಹೋಗು, ನಾನೇನು ಮಾಡಕ್ ನಿನ್ಗೆ ಎಡ್ತಿ ಅವಳೆ ಬೇಯ್ಸಾಕ್ತಾಳೆ ಮನೆ ಅದೇ ಹೆಂಗ ನಿಮ್ಮ ಜೀವನ ನೀವು ಮಾಡ್ಕತ್ತಿದ್ದೀರಿ? ಎತ್ತೋರ್ಸಿ ಏನು ಜೀವನದ ಕತೆ ಏನು? ಓಲಾ ಹೋಗು, ಬೇಡ ಅಂದಾರ ನೀನು ಮಗ ಹೋಗ್ಬೇಕು, ತಂಗಿ ಬೇಕು, ಮನೆ ಬೇಕು ಅಂದಿದ್ರೆ ನೀನು ಇನ್ನೊಬ್ಬಳ ಗಂಟೆ ಹಾಕೊಂಡು ನೀನು ಒಯ್ತಿದ್ದಿಲ್ಲ ಕತೆ. ಓಲಾ ಕರೆಯಕ್ಕೆ ಬಂದಿದ್ದಿಲ್ಲ ನಿನ್ನ.
ನೀನವ ಮತ್ತೆ
ನೋಡು ಬೇವರ್ಸಿ ನನ್ನ ಮಗನೇ, ನಿನ್ನ ಎತ್ತಿ ಬೆಂಕಿ ಹಾಕವನೇ ನೋಡು, ಒಲೆಲಿ ಒಟ್ಕೊಂಡು ಸಾಯ್ತಾ ಕೂತೀವಿ ಒಗೆ ಕುಡ್ದು. ಆ ಗ್ಯಾಸ ಖಾಲಿಯಾಗ ಹದಿನೈದು ಸೈತಲ್ಲಿ ತುಂಬಿಸ್ಕೊಟ್ಟಿಯಾ ಬತ್ತೀನಿ ಅಂದು ಹೋದವನು ಇವತ್ತು ಕಾಲು ಮಡಗಿದಿ. ಇವತ್ತು ಕೊಟ್ಟ ದುಡ್ಡ ಅದೆಷ್ಟು ಕೇಕ ಬಂದಿದೆ, ಎಷ್ಟು ಎತ್ಕ ಬಂದಿದೆ.
ನಾನು ದುಡ್ಡು ಕೊಡೋಣವ, ನಾನು ನಿನ್ನೆ ಕೇಳೋದಂತ ಬಂದೆ, ಭಾರಿ ಕಷ್ಟದ ಸಿಕ್ಕಾಬಿಟ್ಟಿವ್ನಿ.
ಅಯ್ಯೋ ಅಯ್ಯೋ ಯಾವ ಕಷ್ಟದಲ್ಲ ಏನು ಮಾಡಿದೀಯಪ್ಪ? ಮನೆ ಕಟ್ಸಾಕಾಗಿದೀಯಾ, ಇಲ್ಲ ಮದುವೆ ಮಾಡ್ಸಕ್ಕಾಗಿದೀಯಾ, ಇಲ್ಲ ತಂಗಿಗೆ ಬಾಣ್ತನ ಬೊಸರ್ತನ ಮಾಡ್ಸಕ್ಕಾಗಿದೀಯಾ, ಇಲ್ಲ ದೊಡ್ಡದಾಗಿ ಮದುವೆ ಮಾಡಿ ಸಾಲ ಹೊತ್ಕೊಂಡಿದೀಯಾ? ಏನು ಕಷ್ಟ ಬಂದ್ಬಿಟ್ಟಿದದು? ಹಾ ಏನೆಲ್ಲ ಕಷ್ಟ ಬಂದ್ಬಿಟ್ಟಿದದು?
ಏ ಮನೆಗೆ ಬಾಡಿಗೆಲ್ಲ ಕಟ್ಟಿಲ್ಲ ಕಣವ, ಆಮೇಲೆ ಮನೆಗೆ ಸಾಮಾನೆಲ್ಲ ಇಲ್ಲ ಅದಕ್ಕೆ.
ಓ ನೀನು ಸರಿ ನನ್ನ ಹಾಟ ಕಳ್ನ್ಯಾಕಂದ್ ಬೂಡು ಹೋಗತ್ತ ಹಾಗೆ. ಯಾವಳನ್ನ ಕರ್ಕೊಂಡು ಕುಣಿಸ್ಕೊಂಡು ಇಟ್ಟಾಗ್ತಾ ಇದೆಯಲ್ಲ ಗುಲಾಮ್ ನನ್ನ ಮಗನೇ. ಹಾ ನಿನ್ಗೆ ಮಾನ ಮರ್ಯಾದೆ ಏನಾದಿದ್ದದ ನಿನ್ಗೆ? ಹಾ ಕುಣಿಸ್ಕೊಂಡು ಕೂತಿದ್ಯಲ್ಲ, ಕೆಲಸ ಕಳ್ಸ್ಲಾ? ಕೆಲಸ ಕಳ್ಸು, ಕೂತ್ಕೊಂಡು ಇಸ್ಕೊಂಡಿದ್ದಾನಂತೆ. ಓ ಇಲ್ಲಿ ನೋಡ್ರಿ ಹೂವ ಕಳೆಗಿಳೆ ಕಿತ್ಕೊಂಡು ಇನ್ನೊಬ್ರ ಮನೆ ಕಾಲ ಕಳೀತಾವಳೆ ಕೆಲ್ಸಕ್ಕೆ ಹೋಗಿ, ನೀನು ಅವಳು ಕರ್ಕೊಂಡು ಕುಣಿಸ್ಕೊಂಡು ಕೂತಿದೀಯಾ? ಕರ್ಕ ಬಾ, ಕಳಗಿಳೆ ಕರ್ಕೊಂಡು ಹೋಯ್ತೀನಿ ಇಡಿ, ಇಲ್ಲಿದ್ರೆ ಆಯ್ತದೆ. ನಾನು ನೋಡ್ರಿ ಹದಿನೈದು ಗ್ಯಾಸ್ ಇಲ್ಲ ಸಾಯ್ತಾ ಕೂತೀನಿ ನೋಡಿ ಇವ್ನ ಜೋಕ.
ನಿಂಗೇನು ಗೊತ್ತಾಕಿಲ್ವವ?
ಏ ಕರ್ಕ ಬರ್ದಾನೆ ಅವಳೇನು ಅಲ್ಲೇ ಏನು ಹೂವಿನ ಮೇಲೆ ಕುಣ್ಸ್ಕೊಂಡನ ಕರ್ಕ ಬರ್ತೀನಿ ಕತೆ. ನಿನ್ಗೆ ಇನ್ನು ಸ್ವಲ್ಪ ದಿವ್ಸ ಗಂಟ ಕಷ್ಟ ಅಷ್ಟೇ ಕತೆ. ನೀನು ಯಾಕಂಗಡಿ ಆರಾಮಾಗಿರುವಂತೆ ನೀನು ಮಾಡ್ಕೊಟ್ಟಿದ್ದೆ ಉಣ್ಕೊಂಡು, ನಾನು ಅದನ್ನೇ ಹೇಳೋದು ಕತೆ, ಕೆಲಸ ಮಾಡ್ಕೊಂಡೆ ಇರುವಂತ ನನ್ಗೆ ಗೊತ್ತಿಲ್ವಾ? ಇನ್ನುವೇ ನಂದಿನಿ ಮದುವೆ ಮಾಡ್ಬಿಡ್ಬ ಮುಂಜಿ ಮಾಡ್ಬಿಡ್ಬಾ, ಕರ್ಕ ಬರ್ತೀನಿ ಹತ್ಕೊಂಡು ಟೈಮ್ ಬೇಡ್ಬವ. ಇಲ್ಲಾಂದ್ರೆ ನಾನು ನಿನ್ ಬಿಟ್ಬಿಡಂಗಿದ್ರೆ ನಾನು ಅಲ್ಲೇ ಇರೋನು ತೆಗೆಗೆ ಹೋಗ್ಬತ್ತಿದೆ. ಏ ನೀವು ತಿಳ್ಕೊಂಡಿರೋದೇ ಅಷ್ಟು, ನಾನು ಅರ್ಥನೇ ಮಾಡ್ಕೊಂಡಿಲ್ಲ ನೀವು.
ಸಾಕಾಗದೆ ಕಣಪ್ಪ, ಸಾಕಾಗದೆ ಅರ್ಥ ಮಾಡ್ಕೊಂಡು.
ಸರಿ ನಂದಿನಿ ಇಲ್ಲವ? ನಂದಿನಿ ನಂದಿನಿ
ಎಲ್ಲಲ್ಲ ಅವಳೆ ಕ್ಯಾಣ ಮಾಡ್ಕೊಂಡು ಹೋಗ್ಬೇಕಲ್ಲ, ಗ್ಯಾಸ್ ಇಲ್ಲ ಅಂದ್ಬಿಟ್ಟು ಅಡುಗೆ ಮಾಡ್ತಾ ಇಲ್ಲ ಏನಿಲ್ಲ, ಎಲ್ಲಾನು ನಾನೇ ಮಾಡಿ ಸಾಯ್ತಾವನಿ ಗೊತ್ತಾ?
ಸರಿ ತುಂಬಿಸ್ಕೊಟ್ಟನಂತೆ. ಅದೇ ಕಣವ, ಎಲ್ಲರೂ ಸಿದ್ದು ಒಂದು ಇಪ್ಪತ್ತು ಸಾವಿರ ದುಡ್ಡು ಇಸ್ಕೊಡವ.
ಅದಕ್ಕೆ ದುಡ್ಡು ಇಸ್ಕೊಡಾನೆ ನನ್ನ ಕತೆ ನನಗೆ ನಮ್ಮ ನನಗೆ ಮನೆ ಸಾಮಾನಿಗೆ ಕಾಸಿಲ್ಲ ಅಂತ ಸಾಯ್ತಾ ಕೂತೀವಿ. ಮಳೆ ಬೇರೆ ಹಿಡ್ಕೊಂಡು ಕೂತದೆ, ಕೂಲಿಗೆ ಹೋಗಿಲ್ಲ ಕಂಬ್ಳಕ್ಕೆ ಹೋಗಿಲ್ಲ, ನಾನೇ ಯಾವ ಕಾಸು ಇಸ್ಕೊಡನ್ಲ? ಸಾಯ ಮುತ್ತಿಗೆ ಕಾಸು ಕೇಳ್ತಾ ಕೂತಿದ್ದಿಲ್ಲ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಗಳಿಗೆ, ನಾಚಿಕೆ ನಿಮ್ಗೆ ಯಾಕರ್ಲ ಮದುವೆ ಮುಂಜಿ ಅವು ಇವು ಅನ್ಕೊಂಡು ಇದು ಒಂಟಿ ಪಿಸಾಸಿ ಕೊಡಂಗೆ ಇದು ಸಾಯದ್ ಬಿಟ್ಬಿಟ್ಟು ಕಾಸು ಬೇಕಂತೆ ಕಾಸು. ಅಯ್ಯಯ್ಯೋ, ನಿನ್ನ ಜೊತೆ ಓಡ್ ಬಂದವಳೆ ಅದು ಏನು ಉಣ್ಕೊಂಡಳೋ ನನ್ನ ದೇವರಬ್ಬನ ಗೊತ್ತು, ನನಗಂತೂ ಗೊತ್ತಿಲ್ಲ. ಯಾವ ಕಾಸು ಇಲ್ಲ ಕರಿಮಣಿನೂ ಇಲ್ಲ ಕತೆ, ಹೋಗಿ ಬಾಯಿ ಮುಚ್ಕೊಂಡು.
ನಿನ್ನ ಕಾಲು ಬೀಳ್ತೀನಿ ಕಣವ, ನಿನ್ನ ಕೈ ಮುಗಿತೀನಿ ಅವ. ಈಗ ಹೆಂಗೆ ಗೊತ್ತವ, ನಾನು ಪ್ಲಾನ್ ಹೇಳ್ಕೊಡೋದು ಕೇಳವ.
ಪ್ಲಾನು ಬೇಡ ಏನು ಬಿಡಕ್ಕಲ್ಲ, ಬೇಡ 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 ಬೇಡ, ನೀನೇನು ಹೇಳಕ್ಕೂ ಬರಬೇಡ, ನಿನ್ನ ನಾನು ಏನು ಕೇಳಕ್ಕಿಲ್ಲ.
ಕೇಳಗಂಟಾರ ಕೇಳವ, ಒಂಚೂರು ಅರ್ಥ ಮಾಡ್ಕೋ. ಫಸ್ಟು ನಾನು ಹೇಳ್ತೀನಿ, ನಾನು ಹೇಳಿದ್ದು ಸರಿ ಬಂದರೆ ಹ್ಞೂ ಅನ್ನು, ಇಲ್ಲಾಂದ್ರೆ ಬ್ಯಾಡ, ಸರಿಯಾ?
ಹೇಳಕ್ಕೆ ಏನು ಕಾಸು ಕೊಡ್ಬೇಕಲ್ಲ, ಅದೇನು ಹೇಳ.
ಅವ ಸಂಗಿಂಗಲ್ಲಿ ಇಲ್ಲ ಚೀಟಿಲೋ ಎಲ್ಲ ಒಂದು ತಗೊಟ್ಬಿಡು ನನಗೆ ಒಂದು ಇಪ್ಪತ್ತೈದು ಸಾವಿರವ. ಅದರಲ್ಲಿ ಹತ್ತು ಸಾವಿರ ನೀನು ಮಡಿಕೋ, ಇನ್ನು ಮಿಕ್ಕಿದ ನಾನು ಕೊಡು, ನಾನು ಬಾಡಿಗೆ ಕಟ್ ಖರ್ಚು ಮಾಡ್ಕೊಂಡು ಕಟ್ಕೋತೀನಿ. ಇನ್ನು ಮುಂದೆ ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಕಣವ, ನನಗೂ ಸಂಬಳ ಬರ್ತದೆ, ಇನ್ನು ಮುಂದೆ ನಾನು ತೀರ್ಸ್ಕೊ ಹೋಯ್ತೀನಿ. ಹತ್ತು ಸಾವಿರಕ್ಕೆ ನೀನು ಏನು ಬೇಕು ತಗೋ, ನೀನೇ ಮನೆ ಖರ್ಚು ಕರೆ ಮಾಡ್ಕೋ, ನೀನು ಮಡಿಕಳ ಕರೆ ಮಡಿಕೋ, ಏನಾರೇ ಮಾಡು, ಸಾಲ ತೀರ್ಸೋ ಜವಾಬ್ದಾರಿ ನಂದು.
ಅಯ್ಯಯ್ಯೋ ತೀರ್ಸ್ತೀಯ ನೀನು, ನಿನ್ನ ತಕೊಂಡ್ಬಿಟ್ರು ಚೊಂಬು.
ಆಗಲೇ ಒಂದು ಐನೂರು ರೂಪಾಯಿ ಸಿ ಕೊಟ್ಟ ಗಂಟ ಕೊಟ್ಟಿಲ್ವವ?
ಟೀಕಾ ಮುಚ್ಕೊಂಡು ಅದೇನೋ ಕೇಮೆ ಮಾಡುವಾಗು ಉಂಕತೆ ಎಂತ ಸಾಲ ತಕೊಡಾನೆ, ನನಗೂ ಸಾಲ ಕೊಡೋರಿಲ್ಲ ಕತೆ.
ಅವ ಅದೇ ಅರ್ಥ ಬಡ್ಡಿ ಇಸ್ಕೊಡ್ತಿದ್ದಿಲ್ಲ ಅವಾಗ ಸಾಂತ ಕುಂತಾವು, ಈಸ್ಕೊಡವ ಹತ್ತು ರೂಪಾಯಿ ಬಡ್ಡಿ ಇಲ್ಲ ಕೊಟ್ಟು ಕಟ್ಕೊತೀನಿ ಕತೆ. ಹ್ಞೂ ಕಣವ, ಈಸ್ಕೊಡವ, ಬಡ್ಡಿ ದುಡ್ಡು ಇಟ್ಕೊಂಡೇ ಕೊಡಕ್ಕೆ ಹೇಳವ.
ಆ ಬಡ್ಡಿ ದುಡ್ಡು ಕೊಡಕ್ಕಿಲ್ಲ ಏನೂ ಇಲ್ಲ ಕಣಪ್ಪ. ಅವಳೆಯ ಕಾಸಿಲ್ಲ ನನಗೆ ಅಂತ ಪರದಾಡ್ತಾ ಕೂತಾಳೆ. ಇಲ್ಲ ಇಲ್ಲ, ಅದು ಯಾರೋ ಮಾವನ ಅಳಿನ್ಗೆ ಹುಷಾರಿದ್ದಾನೆ, ದುಡ್ಡೆಲ್ಲ ಖರ್ಚಾಗೋಯ್ತು ಅಂತ ಮಾತಾಡ್ತಿದ್ಲು ಕತೆ. ದುಡ್ಡು ಗಿಡ್ಡಿನ ಬಗ್ಗೆ ನೀನು ಏನು ಕೇಳಕ್ಕೆ ಹೋಗಬೇಡ. ಏನು ಮಾಡಕ್ ಬಂದ, ದುಡ್ಡು ಕೇಳಕ್ಕೆ ಬಂದ? ಓ ನೋಡು ಹೆಂಗ್ ನಾಟಕ ಆಡ್ಕೊ ಬಂದಿದ್ದಾನು. ಇಲ್ಲ ಅವನ್ನ ನೋಡ್ಕೊಳ್ಳೋದಂತ ಅಂದಿಲ್ಲ, ದುಡ್ಡು ಕೇಳಕ್ ಬಂದವನೆ. ಓ ನಾವು ನಿನ್ ಕಣ್ಣು ಕಣಕ್ಕಿಲ್ಲಕಲ್ಲ, ಅದೇ ಅವಳನ್ನ ಕರ್ಕೊ ಬಂದಿದ್ದಿ, ಅವಳಿಗೆ ಮಾಡ್ಬೇಕು ನೀನು, ಸೋಕಿ ಮಾಡಿಸ್ಬೇಡ ಅವಳನ್ನ. ಹೋಗಿ ಕೆಳಗಿಲ್ಸು ಕಳಿಸು ಹೋಗು, ಕುಣಿಸ್ಕೊಂಡಿರುವೆ, ನಾಚಿಕೆ ಬರ್ದಾನೆ. ನೋಡಕ್ಕೆ ಕೆಳಗೆ ಬೆಳಗ್ಗೆ ಕಂಡ್ಬಿಟ್ಲೇನೋ, ಅದಕ್ಕಿಂತ ತಿರ್ಗ್ತಾ ಇದ್ದಾನೇನೋ.
ನಿನ್ಗೆ ಅರ್ಥ ಆಯ್ಕಿಲ್ಲ ಕಣವ, ನಿನಗೆ ನಿಮ್ಗೆ ಹೇಳಿದ್ರೆ ಅರ್ಥ ಆಯ್ಕಿಲ್ಲ ಕತೆ. ಸುಮ್ಮನಿರು, ಆಮ್ಯಾಕೆ ಬರ್ತೀನಿ.
ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ. ಹಂಗೆ ಹೇಳ್ಬಿಟ್ಟು ಸಪೋರ್ಟ್ ಮಾಡಿ.